ಯಕ್ಷಗಾನ ಅಭಿಮಾನಿಗಳೇ, ನೀವೆಲ್ಲ ಮೆಕ್ಕೆಕಟ್ಟು ಪ್ರಸಂಗವನ್ನು ನೋಡಬೇಕು ಅಂತ ಬಹಳ ಉತ್ಸುಕತೆಯಿಂದ ಬಂದಿದ್ದೀರಿ. ಒಂದು ಔಪಚಾರಿಕವಾದಂಥ ಒಂದು ಉದ್ಘಾಟನೆ ಮಾಡಬೇಕಂತ ಅಷ್ಟೇ ನಾವು ಬಂದಿದ್ದೇವೆ. ಅದರಲ್ಲೂ ಏನಾದರೂ ಒಂದು ಮಾತಾಡಬೇಕು ಸಾನ್ನಿಧ್ಯ ವಹಿಸಿದ ಮೇಲೆ ಅನ್ನೋದಕ್ಕೋಸ್ಕರ ಮಾತಾಡಿ ಒಂದು ಐದು ನಿಮಿಷದಲ್ಲೇ ನಿಮಗೆ ಇದನ್ನು ಬಿಟ್ಕೊಡ್ತಾ ಇದ್ದೇವೆ. ನೀವೆಲ್ಲರೂ ಕಾಯ್ತಾ ಇರುವಂಥ ಪ್ರಸಂಗ ಪ್ರಾರಂಭ ಆಗುತ್ತೆ. ಕರಾವಳಿಯಲ್ಲಿ ಇರ್ತಕ್ಕಂಥ ಒಂದು ಶ್ರೀಮಂತ ಕಲೆ ಈ ಯಕ್ಷಗಾನ. ನಿಮಗೆಲ್ಲ ಗೊತ್ತಿದೆ, ಎರಡು ಆಟಗಳನ್ನು ಆಟ ಅಂತ ಕರೆಯೋದು ಇದಕ್ಕೆ. ಇದೊಂದು ಆಟ, ಇನ್ನೊಂದು ಕಂಬಳ. ಎರಡನ್ನೂ ಆರಾಧನಾ ಪದ್ಧತಿಯಲ್ಲಿ ಕಂಡುಕೊಂಡಿರುವಂಥದ್ದು ಕರಾವಳಿಯವರು. ಕಂಬಳವೂ ಸಹ ಮೈಸಂದಾಯನ ಆರಾಧನೆ ಮಾಡುವಂತಹ ಒಂದು ಪ್ರಯೋಗವಾಗಿ ಆರನೇ ಶತಮಾನದಲ್ಲಿ ಶುರುವಾದಂಥದ್ದು. ಇತ್ತೀಚೆಗೆ ಯಾರೋ ಒಬ್ಬರು ಬರೆದಿದ್ರು, ಈ ಕಂಬಳ ಆಗುವಾಗ ಹೊಯ್ಸಳರು ಪ್ರಾರಂಭ ಮಾಡಿದ್ದು ಅಂತ. ಹೊಯ್ಸಳರಿಗೂ ಕಂಬಳಕ್ಕೂ ಸಂಬಂಧವೇ ಇಲ್ಲ. ಹೊಯ್ಸಳರು ಈ ಹಾಸನದವರು, ಅವ್ರಿಗೆ ಕೋಣ ಕಟ್ಟೆ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಇದನ್ನು ಮಾಡುವಂಥದ್ದು ತುಂಗಮ್ಮ ಹೆಗ್ಗಡತಿ ಅನ್ನುವಂಥ ಬಾರ್ಕೂರಿನ ಅರಸಿ. ಅವಳು ಕಂಬವನ್ನು ದೊಡ್ಡ ಗದ್ದೆಯಲ್ಲಿ ಸ್ಥಾಪನೆ ಮಾಡಿ ರಾತ್ರಿ ದೈವಾರಾಧನೆಯನ್ನು ಮಾಡಿ ಮೈಸಂದಾಯನ ನೆನಪಿಗೋಸ್ಕರ ಕೋಣಗಳನ್ನು ಓಡಿಸುವಂತಹ ಕಂಬದ ಹಬ್ಬವಾಗಿ ಕಂಬಳ ಅನ್ನುವಂಥದ್ದು ಅದು ಕರಾವಳಿಯಲ್ಲಿ ಸ್ಥಾಪನೆ ಆಗಿದ್ದೇ ವಿನಃ ಹೊಯ್ಸಳರಲ್ಲ. ಇದು ನಮ್ಮ ವೈಶಿಷ್ಟ್ಯತೆ. ಇದಾದ ಮೇಲೆ ಹದಿಮೂರನೇ ಶತಮಾನದಲ್ಲಿ ಈ ಹೊಯ್ಸಳರು ಬಾರ್ಕೂರಿನ ಮೇಲೆ ದಾಳಿ ನಡೆದಾಗ ನಾಲ್ಕು ಭಾಗವಾಗಿ ಅರಸು ಮನೆತನ ಛಿದ್ರ ಆಯಿತು. ಒಂದು ಬಸ್ರೂರಿಗೆ ಹೋದರು, ಇನ್ನೊಂದು ಸಿದ್ದಾಪುರಕ್ಕೆ ಹೋದರು, ಹೊನ್ನಕಂಬಳಿ ಅರಸರು ಅಂತ. ಅಲ್ಲಿ ಈಗ ಐದು ಮನೆ ತೋಳಾರ ಫ್ಯಾಮಿಲಿ ಇದೆ ಅಷ್ಟೇ. ಅವರೊಂದು ಕೋಟೆ ಕಟ್ಟಿದ್ರು ಬಿದಿರಿನಲ್ಲಿ, ನಗರ ಅಂತಿದೆ ಹೊಸನಗರ ಹತ್ರ, ಕಲ್ಲಿನ ಕೋಟೆ. ಬಾರ್ಕೂರಿನ ಅರಸರು ಕಲ್ಲಿನ ಕೋಟೆ ಕಟ್ಟಿರುವಂಥದ್ದು ಎಷ್ಟೋ ಜನ ಕರಾವಳಿಯವರಿಗೆ ಗೊತ್ತೇ ಇಲ್ಲ. ಇವತ್ತು ಅದಕ್ಕೆ ಶಿವಪ್ಪ ನಾಯಕನ ಕೋಟೆ ಅಂತ ಕರೀತಾರೆ. ಆದರೆ ಶಿವಪ್ಪ ನಾಯಕನ ಕೋಟೆ ಅಲ್ಲ, ಅದು ಬಾರ್ಕೂರಿನ ಅರಸರು ಕಟ್ಟಿರ್ತಕ್ಕಂಥ ಹೊನ್ನಕಂಬಳಿ ಅರಸರ ಕೋಟೆ. ಅದಾಯಿತು. ಇಲ್ಲಿ ಬಸೂರಿನಲ್ಲಿ ಇದ್ದಂಥ ಅರಸರು ಮಹಾಲಿಂಗೇಶ್ವರ ದೇವಸ್ಥಾನವನ್ನು ಮತ್ತೆ ಜೀರ್ಣೋದ್ಧಾರ ಮಾಡಿ ದೊಡ್ಡ ಮಟ್ಟಕ್ಕೆ ಮಾಡಿದರು. ಇನ್ನೆರಡು ಅಕ್ಕ ತಂಗಿಯರ ಫ್ಯಾಮಿಲಿ, ಒಂದು ನಲ್ಲಡಿಕೆಗೆ ಹೋಯಿತು, ಇನ್ನೊಂದು ಬೆಳ್ಳಿಪಾಡಿ. ಅದಕ್ಕಿಂತ ಮುಂಚೆ ಕೊಡಿಯಾಲು ಅನ್ನುವಂಥ ಒಂದು ಗ್ರಾಮವನ್ನು ಮಾಡಿಕೊಂಡು ಕೊಡಿಯಾಲು ಗುತ್ತು ಅಂತ ಅಲ್ಲಿ ಅರಸು ಮನೆತನ ಹೋಯ್ತು. ಅದು ಇವತ್ತು ಕೊಡಿಯಾಲು ಇದ್ದದ್ದು ಕುಡ್ಲ ಅಂತ ಆಯಿತು. ಬಹುತ ಬಹುಶಃ ಬಹುತೇಕ ಜನರಿಗೆ ಕುಡ್ಲ ಅಂತ ಹೆಸರು ಬಂದದ್ದು ಕೊಡಿಯಾಲಿಂದ ಅಂತ ಗೊತ್ತಿಲ್ಲ. ಇದು ತುಳುನಾಡಿನ ಇತಿಹಾಸ. ಈ ಇತಿಹಾಸದ ನಡುವೆ ಈ ಯುದ್ಧದ ಸಂದರ್ಭದಲ್ಲಿ ಬಸರೂರಿನ ಮೇಲೆ ದಾಳಿ ಮಾಡ್ತಾರೆ. ಬಸರೂರಿನ ಮೇಲೆ ದಾಳಿ ಆದಾಗ ಮತ್ತೆ ಛಿದ್ರವಾಗಿ ಕಂದಾವರ ಫ್ಯಾಮಿಲಿಯಾಗಿ ಮತ್ತೆ ಈ ಕೊಳಕೆಬೈಲು ಫ್ಯಾಮಿಲಿಯಾಗಿ ಎರಡು ಭಾಗವಾಗಿ ಹೊರಟೋಗ್ತಾರೆ. ಭಾಗವಾಗಿ ಹೊರಟೋದಾಗ ಅದರಲ್ಲಿದ್ದಂಥ ಒಂದಿಷ್ಟು ದೈವಗಳನ್ನೆಲ್ಲ ಒಂದು ಕಡೆ ತಂದು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಆ ಯುದ್ಧದಲ್ಲಿ ಬಹುತೇಕ ಒಂದು ಸಾಧಾರಣ ನೂರಾರು ಜನ ಸೈನಿಕರು, ಸೇನಾಧಿಪತಿಗಳು ಪ್ರಾಣತ್ಯಾಗವನ್ನು ಮಾಡಬೇಕಾಗತ್ತೆ. ಆ ಪ್ರಾಣತ್ಯಾಗವನ್ನು ದೈವ ಸನ್ನಿಧಾನದಲ್ಲಿ ಮಾಡಿದ್ರಿಂದ ಸುಮಾರು ಮೂರ್ನೂರೈವತ್ತು ದೈವಗಳು.